ಗೋಕರ್ಣ ಮಾದನಗೇರಿಯ ಶ್ರೀ ಮಹಾಲಸಾ ಸಿದ್ಧಿವಿನಾಯಕ ಮಂದಿರದ ಕಾರ್ತಿಕ ಮಾಸದ ಸಂಕಷ್ಟಿಯಂದು ನಡೆಯುವ ವಿಶೇಷ ಧಾರ್ಮಿಕ ಕಾರ್ಯಕ್ರಮ ಸಂಕಷ್ಟಿ ದಿನವಾದ ಗುರುವಾರದಂದು ವಿಜೃಂಭಣೆಯಿಂದ ನಡೆಯಿತು. ಮಾದನಗೇರಿಯ ಶ್ರೀ ಮಹಾಲಸಾ ಸಿದ್ಧಿವಿನಾಯಕ ಮಂದಿರದಲ್ಲಿ ಮುಂಜಾನೆ ಗಣಹವನ ಸೇರಿದಂತೆ ವಿವಿಧ ದೈವಿಕ ಕಾರ್ಯಕ್ರಮಗಳು ನೆರವೇರಿತು. ಬಳಿಕ ಅಕ್ಕಿಕಾಯಿ, ಸಿಹಿ ಹಾಗೂ ಹೂವಿನ ಪ್ರಸಾದವನ್ನ ಭಕ್ತರಿಗೆ ನೀಡಲಾಯಿತು. ಮಧ್ಯಾಹ್ನ ಭಕ್ತರಿಗೆ ಪ್ರಸಾದ ಭೋಜನ ನೀಡಲಾಯಿತು. ಸಂಜೆ ಮಂದಿರದ ಪಾತ್ರಿಯವರು ವಿಶೇಷ ಪೂಜೆ ನೆರವೇರಿಸಿದ ಬಳಿಕ ಭಕ್ತರು ದೇವರಿಗೆ ನೀಡುವ ತೆಂಗಿನಕಾಯಿಯನ್ನ ಕೈಯಲ್ಲೇ ಒಡೆದು ಆಶೀರ್ವದಿಸಿದ್ರು. ರಾತ್ರಿಯಿಂದ ಬೆಳಗಿನ ಜಾವದವರೆಗೆ ಅಂದಾಜು 20,000ದಷ್ಟು ತೆಂಗಿನಕಾಯಿಯನ್ನ ನಿರಂತರವಾಗಿ ಒಡೆಯೋದು ವಿಶೇಷವಾಗಿದ್ದು, ಇದನ್ನ ನೋಡಲು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥಿಸಿ ಕಾಯಿ ಸಮರ್ಪಿಸಿ ಪುನೀತರಾಗ್ತಾರೆ. ಕುಮಟಾ ಹೊನ್ನಾವರ ವಿಧಾನಸಭಾ ಶಾಸಕ ದಿನಕರ್ ಶೆಟ್ಟಿ, ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಬೈಂದೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಗುರುರಾಜ್ ಗಂಟಿಹೊಳಿ ಸೇರಿದಂತೆ ಗಣ್ಯಾತಿ ಗಣ್ಯರು ಆಗಮಿಸಿ ದೇವರ ದರ್ಶನ ಪಡೆದರು. ರಾಜ್ಯದ ವಿವಿಧೆಡೆ ಹಾಗೂ ಹೊರರಾಜ್ಯದಿಂದ ಸೇರಿದಂತೆ 15ಕ್ಕೂ ಹೆಚ್ಚು ಭಕ್ತರು ಆಗಮಿಸಿದ್ದರು. Karavali Munjavu digital news, Vinayak Shastri, Gokarna. Gokarna Mahaganapati ದೇವಾಲಯದಲ್ಲಿ ಕಾರ್ತಿಕ ಮಾಸದ ದೀಪೋತ್ಸವ ಸಂಕಷ್ಟಿಯ ದಿನವಾದ ಗುರುವಾರ ಸಂಜೆ ಅದ್ದೂರಿಯಾಗಿ ನೆರವೇರಿತು. ದೇವರಿಗೆ ವಿಶೇಷ ಅಲಂಕಾರ, ಪೂಜೆ, ಮಹಾಮಂಗಳಾರತಿ ನೆರವೇರಿತು. ನಂತರ ಭಕ್ತರಿಗೆ ಪ್ರಸಾದ ವಿತರಣೆ ಮಾಡಲಾಯಿತು. ಮಂದಿರವನ್ನ ದೀಪದಿಂದ ಬೆಳಗಲಾಯಿತು. ಮಂದಿರಕ್ಕೆ ಸಂಪೂರ್ಣವಾಗಿ ವಿದ್ಯುತ್ ದೀಪ ಅಲಂಕಾರ ಮಾಡಿದ್ದು ಮತ್ತು ಮಂದಿರದ ಎದುರು ಹಾಲಕ್ಕಿ ಒಕ್ಕಲಿಗರ ಗುಮಟೆ ಪಾಂಗ್ ಭಕ್ತರನ್ನ ಆಕರ್ಷಿಸಿತು. ಈ ಕಾರ್ಯಕ್ರಮದಲ್ಲಿ ದೇವಾಲಯದ ಸಿಬ್ಬಂದಿಗಳು, ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡಿದ್ದರು. ಅರ್ಚಕ ವೇದಮೂರ್ತಿ ಶ್ರೀರಾಮ್ ಶಂಕರಲಿಂಗ ಪೂಜಾ ಕೈಂಕರ್ಯ ನೆರವೇರಿಸಿದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಮಾನವನು ಸದಾ ಕೆಲವು ವಿಷಯಗಳ ಉತ್ತರ ಹುಡುಕುತ್ತಲೇ ಇರುತ್ತಾನೆ. ಯಾರು, ಏನು, ಎಲ್ಲಿ, ಯಾವಾಗ, ಹೇಗೆ, ಯಾಕೆ, ಯಾವುದು, ಎಷ್ಟು, ಯಾಕಾಗಿ, ಮುಂದೆ ಏನು, ಅದರ ನಂತರ ಏನು, ನಾನು ಯಾಕೆ, ಮನುಷ್ಯನ ನಿಯತಿ ಏನು? ಆಧುನಿಕ ಮಾನವನು ಒತ್ತಡಕ್ಕೆ ಏಕೆ ಒಳಗಾಗಿದ್ದಾನೆ? ಅವನು ಏನನ್ನು ಹುಡುಕುತ್ತಿದ್ದಾನೆ? ಅವನು ಅಂಥದ್ದೇನನ್ನೋ ಹುಡುಕುತ್ತಿದ್ದಾನೆ ಯಾವುದರ ಒಂದು ಕ್ಷಣಾನುಭೂತಿಯಾಗಿದೆ, ಆತ್ಮದಿಂದ ಬರುವ ಆನಂದದ ಕ್ಷಣಾನುಭೂತಿ. ಸಹಜ ಯೋಗವು ಆತ್ಮದೊಂದಿಗೆ ಏಕಾಕಾರಿತವನ್ನು ಸಾಧಿಸುವ ಮಾರ್ಗವಾಗಿದೆ. ಮತ್ತು ಶ್ರೀ ಮಾತಾಜಿಯವರ ಶಬ್ದಗಳಲ್ಲಿ ಹೇಳುವುದಾದರೆ, ನಿಮ್ಮನ್ನು ಸೃಷ್ಟಿಸಿದ ಆ ಶಕ್ತಿಯೊಂದಿಗೆ ಸಂಬಂಧವನ್ನು ಕಲ್ಪಿಸುವವರೆಗೆ ನೀವು ನಿಮ್ಮ ಜೀವನದ ಅರ್ಥವನ್ನು ತಿಳಿಯಲು ಸಾಧ್ಯವಿಲ್ಲ.
ಈ ಶಕ್ತಿಯು ಸರ್ವವ್ಯಾಪಿ ಶಕ್ತಿಯಾಗಿದೆ, ಯಾವುದು ಈ ಸಂಪೂರ್ಣ ಬ್ರಹ್ಮಾಂಡದಲ್ಲಿ ಎಲ್ಲ ಸ್ಥಳಗಳಲ್ಲಿ ಪ್ರಸ್ತುತವಿದೆ. ಸಂಪೂರ್ಣ ಸರ್ವಜ್ಞ ಹಾಗೂ ಸಂಘಟನೆಯನ್ನು ಮಾಡುತ್ತದೆ, ಯಾವುದು ಎಲ್ಲ ಜೀವಂತ ಕಾರ್ಯಗಳನ್ನು ಮಾಡುತ್ತದೆ. ಬೀಜವು ಅಂಕುರವಾಗುವುದರಿಂದ ಹಿಡಿದು ನಮ್ಮ ಹೃದಯದ ಬಡಿತದವರೆಗಿನ ಕಾರ್ಯವನ್ನು. ಈ ಸರ್ವವ್ಯಾಪಿ ಶಕ್ತಿಯ ಪ್ರತಿಬಿಂಬ ನಮ್ಮೊಳಗೆ ಸ್ಥಿತವಾದ ಕುಂಡಲಿನಿಯಾಗಿದೆ. ಅದು ನಮ್ಮೊಳಗೆ ತ್ರಿಕೋಣಾಕಾರ ಅಸ್ಥಿಯಲ್ಲಿ ಸುಪ್ತಾವಸ್ಥೆಯಲ್ಲಿ ವಿರಾಜಮಾನವಾಗಿರುತ್ತದೆ ಮತ್ತು ಇದನ್ನು ಜಾಗೃತಗೊಳಿಸಬೇಕಾಗುತ್ತದೆ. ಕುಂಡಲಿನಿ ಮೇಲೆದ್ದು ನೆತ್ತಿಯವರೆಗೆ ಬಂದು ನಮ್ಮ ಸಂಪರ್ಕವನ್ನು ಸರ್ವವ್ಯಾಪಿ ಶಕ್ತಿಯೊಂದಿಗೆ ಮಾಡಿದಾಗ ಆತ್ಮ ಸಾಕ್ಷಾತ್ಕಾರವು ಸಂಭವಿಸುತ್ತದೆ. ಪ್ರಾಚೀನ ಕಾಲದಿಂದಲೂ ಕುಂಡಲಿನಿಯ ಬಗ್ಗೆ ತಿಳಿದಿತ್ತು, ಆದರೆ ಈ ಜ್ಞಾನವನ್ನು ಗೋಪನೀಯವಾಗಿ ಇಡಲಾಗಿತ್ತು. ಶ್ರೀ ಮಾತಾಜಿಯವರು ಈ ಜ್ಞಾನವನ್ನು ಎಲ್ಲರೊಂದಿಗೆ ಸಹಜಯೋಗದ ಮೂಲಕ ಹಂಚಿಕೊಂಡಿದ್ದಾರೆ. ಸಹಜಯೋಗದ ಉದ್ದೇಶ ಜನರ ಚೇತನದ ಉತ್ಥಾನವನ್ನು ಮಾಡುವುದಾದರೂ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೂ ಇದರ ರೋಗ ನಿವಾರಣೆಯ ಪ್ರಭಾವಗಳಿವೆ. ಸರ್ವವ್ಯಾಪಿ ಶಕ್ತಿಯೊಂದಿಗೆ ಏಕಾಕಾರಿತವಾಗುವುದರಿಂದ ನಮ್ಮ ನರಗಳು ಮತ್ತು ಮೆದುಳು ಪ್ರಬುದ್ಧಗೊಳ್ಳುತ್ತವೆ. ಅದರಿಂದಾಗಿ ನಮ್ಮ ಸ್ವಯಂಚಾಲಿತ ನರಮಂಡಲವು ಸಕ್ರಿಯಗೊಳ್ಳುತ್ತದೆ. ಇದರ ಅನುಭವವು ತಲೆಯ ನೆತ್ತಿಯ ಮೇಲೆ ಮತ್ತು ಕೈಗಳಲ್ಲಿ ಹರಿಯುವ ತಣ್ಣನೆಯ ಚೈತನ್ಯದ ಅಲೆಗಳಿಂದ ಆಗುತ್ತದೆ. ಕುಂಡಲಿನಿ ಜಾಗೃತಿಯ ಸಹಾಯದಿಂದ ನಮಗೆ ಆಂತರ್ಯದ ಸಮತೋಲನ ಪ್ರಾಪ್ತವಾಗುತ್ತದೆ. ಸಹಜಯೋಗವು ವೈಜ್ಞಾನಿಕ ಸ್ತರದಲ್ಲಿ ಕುಂಡಲಿನಿ ಜಾಗೃತಿ ಮತ್ತು ಉತ್ತಮ ಆರೋಗ್ಯದ ಮಧ್ಯದ ಸಂಬಂಧವನ್ನು ಪ್ರಮಾಣೀಕರಿಸಿದೆ. ಸಹಜಯೋಗದ ಸಹಾಯದಿಂದ ನಾವು ಆಧುನಿಕ ಮಾನವನ ಒತ್ತಡವನ್ನು ಕಡಿಮೆ ಮಾಡಬಹುದು. ಸಹಜಯೋಗ ಆಧುನಿಕ ಮಾನವನಿಗೆ ಅವನ ಔದ್ಯೋಗಿಕ, ಸಾಮಾಜಿಕ ಮತ್ತು ವೈಯಕ್ತಿಕ ಜೀವನವನ್ನು ಆಧ್ಯಾತ್ಮಿಕ ಸತ್ಯದೊಂದಿಗೆ ಏಕೀಕೃತ ಮಾಡಲು ಸಮರ್ಥನನ್ನಾಗಿ ಮಾಡುತ್ತದೆ. ಸಹಜಯೋಗದ ಲಾಭಗಳು ಜೀವನದ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ನಮಗೆ ಲಭಿಸುತ್ತದೆ. ಆದ್ದರಿಂದ ನಿಮಗೆಲ್ಲರಿಗೂ ಸಹಜಯೋಗ ಧ್ಯಾನಕ್ಕೆ ಆದರದ ಸ್ವಾಗತ. ಸಹಜಯೋಗದ ಉಚಿತ ಸಾರ್ವಜನಿಕ ಕಾರ್ಯಕ್ರಮ ಮತ್ತು ಪ್ರದರ್ಶನವನ್ನು 2ನೇ ಡಿಸೆಂಬರ್ ಶನಿವಾರ ಸಂಜೆ 3ರಿಂದ 6 ಗಂಟೆಯವರೆಗೆ ಮತ್ತು 3ನೇ ಡಿಸೆಂಬರ್ ಭಾನುವಾರ ಬೆಳಿಗ್ಗೆ 10ರಿಂದ 6 ಗಂಟೆಯವರೆಗೆ ಕಾರವಾರದ ಕೋಡಿಬಾಗ್ ರಸ್ತೆ ಮಾಲಾದೇವಿ ಗ್ರೌಂಡ್ಸ್ನಲ್ಲಿ ಇರುವ ಜಿಲ್ಲಾ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ. ಸಹಜಯೋಗ ಸದಾ ಉಚಿತವಾಗಿಯೇ ಲಭ್ಯ.